ಹಲೋ, ನಮಸ್ಕಾರ ಎಲ್ರಿಗೂ. Welcome back to my channel. ಇವತ್ತಿನ ವಿಡಿಯೋ ನಾನು ಮಾರ್ನಿಂಗಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಮಕರ ಸಂಕ್ರಾಂತಿ ಇರೋದ್ರಿಂದ ಬೇಗ ಎದ್ದು ಹಬ್ಬ ಎಲ್ಲ ಮಾಡಬೇಕು ಅಂತ ಬೇಗ ಎದ್ದು ಫ್ರೆಶ್ ಅಪ್ ಆಗಿ
ಪೊಂಗಲೆಲ್ಲ ಮಾಡಬೇಕು. ಇವಾಗ ಬೆ ಮಾರ್ನಿಂಗ್ ಎದ್ದ ತಕ್ಷಣ ವೀಡಿಯೋ ಮಾಡ್ಕೊಂಡಿದ್ನಲ್ಲ, ಆ ಕ್ಲಿಪ್ಸ್ ಇದೆ, ನೋಡ್ಕೊಂಡು ಬನ್ನಿ ವೀಡಿಯೋ ಮಾಡಿರೋದು. ನಮ್ಮ ಅಜ್ಜಿ ಬೇಗ ಎದ್ಬಿಟ್ಟು ರಂಗೋಲಿ ಎಲ್ಲ ಹಾಕಿದ್ರು. ಇನ್ನೊಂದು ಸ್ವಲ್ಪ ಬೇರೆ ರಂಗೋಲಿ ಹಾಕೋದಿತ್ತು, ಅದನ್ನು ನಾನು ಹಾಕಿದ್ದೀನಿ. ಕಲರೆಲ್ಲ ಇರಲಿಲ್ಲ, ಖಾಲಿ ಆಗಿತ್ತು, ತಂದಿರಲಿಲ್ಲ. ಸೊ ಅದಕ್ಕೆ ಸಿಂಪಲ್ಲಾಗಿ ಒಂದು ರಂಗೋಲಿ ಹಾಕಿದ್ದೀನಿ ಸಂಕ್ರಾಂತಿ ಹಬ್ಬಕ್ಕೆ ಅಂತ. ಹೇಗಿದೆ ಕಮೆಂಟ್ ಮಾಡಿ.
ನನ್ನ ಮಗ ಎದ್ದು ಇವಾಗ ಬಂದ್ಬಿಟ್ಟು ಎತ್ಕೋ ಅಮ್ಮ ಅಂತ ಬಂದಿದ್ದಾನೆ. ಮಾಡೋಕ್ಕೆ ಏನು ಮಾಡೋಕ್ಕೂ ಬಿಡ್ತಾ ಇಲ್ಲ. ಹಾಯ್ ಮಾಡಮ್ಮ. ಹಾಯ್.
ಫಸ್ಟ್ ಟೈಮ್ ನಮ್ಮ ಮನೇಲಿ ಬೆಳೆದಿರೋ ಕಬ್ಬನ್ನ ಸಂಕ್ರಾಂತಿ ಹಬ್ಬಕ್ಕೆ ಯೂಸ್ ಮಾಡ್ತಾ ಇರೋದು. ನಮ್ಮ ಅಜ್ಜಿ ಕಡಿತಾ ಇದ್ದಾರೆ ಕಬ್ಬನ್ನ. ಇಲ್ಲಿ ನನ್ನ ಮಗ ತಗೊಂಡು ಕಬ್ಬು ಕಡ್ದು ಕ ತಗೊಂಬಂದು ಇಟ್ಟಿದ್ರು, ಅದನ್ನು ತಗೊಂಡಿದ್ದಾನೆ. ಬೇಡ ಅಂದ್ರೂ ಕೇಳಲ್ಲ, ಸರಿ ಅಂತ ಕೊಟ್ಟಿದ್ದಕ್ಕೆ ಕಾಲ ಮೇಲೆ ಎತ್ತಾಕೊಂಡಿದ್ದಾನೆ. ಖಾರ ಪೊಂಗಲು ಸಿಹಿ ಪೊಂಗಲು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇವಾಗ ಮಾಡಬೇಕು. ಫಸ್ಟು ಹೆಸರುಬೇಳೆ ಎಲ್ಲ ಹುರ್ಕೊತಾ ಇದ್ದೀನಿ.
ಅಕ್ಕಿ ಮತ್ತು ಹೆಸರುಬೇಳೆನ ತೊಳೆದಿಟ್ಕೊಂಡಿದ್ದೀನಿ. ಮೂರು ಹಸಿರು ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ.
ಸ್ವಲ್ಪ ಅರಿಶಿನ ಹಾಕಬೇಕು. ಮೆಣಸು ಮತ್ತು ಜೀರಿಗೆನ ಕುಟ್ಕೊಂಡ್ನಲ್ಲ, ಅದನ್ನು ಹಾಕ್ಕೊತಾ ಇದ್ದೀನಿ ಒಂದು ಸ್ಪೂನು. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ಹಾಕ್ಕೊಂಬಿಟ್ಟು ಅದನ್ನು ನೀರೆಲ್ಲ ಹಾಕಿಬಿಟ್ಟು ಕ್ಲೋಸ್ ಮಾಡಬೇಕು. ಕ್ಲೋಸ್ ಮಾಡಿ ಆದಮೇಲೆ ಈ ರೀತಿ ಬಂದಿದೆ. ಇದಕ್ಕೆ ಇವಾಗ ಒಗ್ಗರಣೆ ಹಾಕಬೇಕು. ಒಗ್ಗರಣೆಗೆ ಹಾಕೋಕೆ ಇಟ್ಕೊಂಡಿದ್ದೀನಿ. ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಮತ್ತು ತುಪ್ಪ.
ಹಲೋ ಮೋಟು ಪತ್ಲು, ನೀವಿಬ್ರು ಇಲ್ಲಿ ಬಂದಿರೋ ತುಂಬಾ ಒಳ್ಳೇದಾಯ್ತು. ನಡೀರಿ, ಹೋಗಿ ದೊಡ್ಡ ದೊಡ್ಡ ಪೂರ್ಣನ ಹಾಕೊಂಡ್ ಬರೋಣ. ಯಾಕೆ ಫ್ಲಾಶ್ ಬ್ಯಾಕ್ ಅಲ್ಲಿ ನೋಡಿ, ಡಾಕ್ಟರ್ನ ರೋಗ ಏನ್ ಮಾಡಿದ್ರೆ ಇದನ್ನ ಹಾಕೊಂಡು ನಾವು ಯಾವ ಕೆಲಸ ಕೆಲಸ ಮಾಡಬಹುದು. ನಗರದ ಜನರಿಗೆ ಎರಡು ದಿವಸ ಫ್ರೀ.
ನೆಕ್ಸ್ಟು ಸ್ವಲ್ಪ ಸಾಸಿವೆ ಹಾಕ್ಕೊಬೇಕು, ಸ್ವಲ್ಪ ಜೀರಿಗೆ, ಮತ್ತು ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ಕೊಂಡೆ. ಅದು ಪಟ ಪಟ ಅಂತ ಸಿಡಿದು ಬಿಡ್ತು ಕೈಗೆಲ್ಲ. ಮತ್ತು ಸ್ವಲ್ಪ ಶುಂಠಿನ ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ ಒಗ್ಗರಣೆಗೆ. ಮತ್ತು ಕಾಯಿ ಅದು ಫಸ್ಟೇ ಹಾಕಬೇಕಿತ್ತು, ಹೆಸ್ರುಬೇಳೆ ಅಕ್ಕಿ ಎಲ್ಲ ಬೇಯಕ್ಕೆ ಹಾಕಿದ್ವಲ್ಲ ಕುಕ್ಕರ್ಗೆ, ಆವಾಗಲೇ ಹಾಕಬೇಕಿತ್ತು, ಬಟ್ ನಾನು ಮರ್ತುಬಿಟ್ಟಿದ್ದೆ. ಸೊ ಇವಾಗ ಹಾಕ್ತಾಯಿದ್ದೀನಿ ಒಗ್ಗರಣೆಗೆ. ಒಗ್ಗರಣೆಗೆ ಹಾಕಿದ್ರೂ ಚೆನ್ನಾಗಿರುತ್ತೆ, ಅದು ಕಾಯಿ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ ಹಾಕೋದು. ಇವಾಗ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ, ಚೆನ್ನಾಗಿ ಬಂದಿತ್ತು. ಇನ್ನು ಗೆಣಸು ಎಲ್ಲ ಬೇಯಕ್ಕೆ ಹಾಕಿದ್ದೆ, ಅವರೆಕಾಯಿ ಕಡಲೆಕಾಯಿ ಎಲ್ಲ ಬೇಯಕ್ಕೆ ಹಾಕಿದ್ದೀನಿ, ಅದೆಲ್ಲ ಬೇಯ್ತಾ ಇದೆ, ರೆಡಿ ಆಗ್ತಿದೆ. ನೆಕ್ಸ್ಟು ಸಿಹಿ ಪೊಂಗಲ್ ಮಾಡ್ಕೊಳ್ಳೋಣ ಅಂತ ಇಟ್ಟಿದ್ದೀನಿ. ಅದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಹೆಸ್ರುಬೇಳೆ ಹಾಕ್ಕೊಂಡು ಹುರ್ಕೋಬೇಕು. ಹೆಸ್ರುಬೇಳೆನ ಹಂಗೆ ಹಾಕೋದ್ಕಿಂತ ಹುರ್ಕೊಂಡು ಹಾಕಿದ್ರೆ ಟೇಸ್ಟು ಚೆನ್ನಾಗಿ ಬರುತ್ತೆ. ಸೊ ಅದಕ್ಕಾಗಿ ನಾನು ತುಪ್ಪ ಹಾಕ್ಕೊಂಡು ಹುರ್ಕೊತಾ ಇದ್ದೀನಿ. ನೆಕ್ಸ್ಟು ಹುರ್ಕೊಂಡಾದಮೇಲೆ ಲೋ ಫ್ಲೇಮಲ್ಲಿ ಅಕ್ಕಿನೂ ಹಾಕ್ಕೊತಾ ಇದ್ದೀನಿ. ಅದ್ರ ಜೊತೆ ತೊಳೆದು ಅಕ್ಕಿನೂ ಹಾಕ್ಕೊಂಡು ಹುರ್ಕೊಂಡಾದಮೇಲೆ ನೀರು ಹಾಕ್ಕೊಬೇಕು. ನೀರು ಜಾಸ್ತಿನೂ ಬೇಯಂಗೆ ಹಾಕ್ಬಾರ್ದು ಅಥವಾ ಕಡಿಮೆ ಬೇಯಂಗೂ ಹಾಕ್ಬಾರ್ದು, ಒಂದು ಮೀಡಿಯಮಾಗಿ ಹಾಕ್ಕೊಬೇಕು. ಮತ್ತು ಏಲಕ್ಕಿ ಕುಟ್ಬಿಟ್ಟು ಹಾಕ್ಕೊತಾ ಇದ್ದೀನಿ. ಹಾಕ್ಬಿಟ್ಟು ಕ್ಲೋಸ್ ಮಾಡಿ ಮತ್ತು ಅವರೆಕಾಯಿ ಎಲ್ಲ ಬೆಂತು ತೆಗೆದಿಟ್ಬಿಟ್ಟು ಇಲ್ಲಿ ಬೆಲ್ಲನ ಒಂದು ಪಾತ್ರೆಲಿ ಹಾಕ್ಕೊಂಡು ಪಾಕ ಬರೋ ಥರ ಬೇಯಿಸ್ಕೊತಾ ಇದ್ದೀನಿ. ಪೊಂಗಲ್ಗೆ ಬೆಲ್ಲ ಎಲ್ಲ ಹಾಕಿಲ್ವಲ್ಲ, ಅದಕ್ಕೆ ಬೇರೆ ಪಾತ್ರೆಲಿ ಇಟ್ಕೊಂಡು ಬೇಯಿಸ್ಕೊತಾ ಇದ್ದೀನಿ. ಅದು ಬೆಂದಮೇಲೆ ಅದರೊಳಗೆ ಮಿಕ್ಸ್ ಮಾಡಬೇಕು.
ಎಲ್ಲ ರೆಡಿಯಾಗಿದೆ. ಅವರೆಕಾಯಿ, ಕಡಲೆಕಾಯಿ, ಗೆಣಸು, ಪೊಂಗಲ್, ಸ್ವೀಟ್ ಪೊಂಗಲ್.
ಎಳ್ಳು ಬೆಲ್ಲ ಎಲ್ಲ ನೈಟೇ ರೆಡಿ ಮಾಡಿಟ್ಟಿದ್ವಿ ಎಲ್ಲ ಫುಲ್ಲು. ಇವಾಗ ನನ್ನ ತಮ್ಮ ಪಾದ ಪೂಜೆಗೆ ಬರ್ತಿದ್ದಾರೆ, ಅಲ್ಲಿಗೆ ಹೋಗಬೇಕು. ನನ್ನ ತಮ್ಮ ಶಬರಿಮಲೆಗೆ ಹೊರಟಿದ್ದಾರೆ ಮಾಲೆ ಹಾಕಿಸ್ಕೊಂಡು. ಅದಕ್ಕೆ ನಮ್ಮ ಅಕ್ಕ ನಾನು ಇಬ್ಬರು ಮಕ್ಕಳು ಹೋಗ್ತಾ ಇದ್ದೀವಿ. ಆಲ್ರೆಡಿ ಅವ್ರು ಬಂದ್ಬಿಟ್ಟಿದ್ದಾರೆ, ಬರ್ತಿದ್ದಾರೆ ನೋಡಿ. ಇವರೇ ನಮ್ಮ ತಮ್ಮ ಸ್ವಾಮಿ, ಈ ಕಡೆಯಿಂದ ಎರಡನೇವರು. ಈಗ ಪಾದಕ್ಕೆಲ್ಲ ಪೂಜೆ ಮಾಡಿಬಿಟ್ಟು ಒಳಗಡೆ ಕರ್ಕೋಬೇಕು.
ಸ್ವಾಮಿಯೇ ವಸ್ತ್ರಧಾರಿಯೇ ವಸ್ತ್ರಧಾರಿಯೇ.
ಸ್ವಾಮಿಯೇ ಸ್ವಾಮಿಯೇ ಗಜವಾಹನವೇ ಶ್ರೀ ಸ್ವಾಮಿಯೇ ಶ್ರೀ ಸ್ವಾಮಿಯೇ.
ಓಂ ಶ್ರೀ ಸ್ವಾಮಿ, ಓಂ ಶ್ರೀ ಸ್ವಾಮಿ, ಓಂ ಶ್ರೀ ಸ್ವಾಮಿ, ಗಣಪತಿಯೇ, ಮೂಲ ಭಗವಾನೇ, ಸ್ವಾಮಿಯೇ, ಓಂ ಸ್ವಾಮಿಯೇ, ಗುರುವಾಯೂರಪ್ಪನೇ, ಗುರುವಿನ ಗುರುವೇ, ಓಂ ಸ್ವಾಮಿಯೇ, ಪಂಪಾ ವಾಸನೆ, ಪಂಪಾ ನದಿಯೇ, ಪಂಪಾ ಶಿಶುವೇ, ಪಂಪಾ ಭೋಜನವೇ, ಪಂಪೋಸದಾರಿಯೇ, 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 ಓಂ ಸ್ವಾಮಿಯೇ, ಓಂ ಸ್ವಾಮಿಯೇ, ಓಂ ಸ್ವಾಮಿಯೇ.
ಓಂ ಸ್ವಾಮಿಯೇ, ಓಂ ಸ್ವಾಮಿಯೇ, ಓಂ ಸ್ವಾಮಿಯೇ, ಗಣಪತಿ ಭಗವಾನೇ, ಸುಬ್ರಹ್ಮಣ್ಯ ಸೋದರನೇ, ಹರಿಹರ ಸುತನೇ, ಅಂಬಾ ಸುತನೇ, ಅನಾಥ ರಕ್ಷಕನೇ, ಆಪತ್ ಬಾಂಧವನೇ, ಆನಂದ ವಾಸನೆ, ಕಲಿಯುಗ ವರದನೇ, ಗುರುವಿನ ಗುರುವೇ, ಗುರುವಾಯೂರಪ್ಪನೇ, ಕೋಯಿಲರಸೇ.
ಸಾಕು. ಸಾಕು, ಕಟ್ ಮಾಡಿ.
ಚಿನ್ನಿ, ಅಡ್ಕೋಬೇಡ.
ಇರ್ಲಿ ಇರ್ಲಿ, ಅದ್ರೊಳಗೆ ತಟ್ಟೆ.
ಈ ಕೈ ಮುಗಿ ಪಾಪ, ನೀವು ಹೋಗು, ನೀ ಹೋಗು, ಹೋಗು, ನೀ ಹೋಗು, ಅಯ್ಯಪ್ಪ ಅಂತ ಹೋಗು. ಅಲ್ಲೇರು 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 ಅಲ್ಲೇರು.
ಹ್ಮ್ ಏ ನಿಂಗಲ್ಲ ಬಾ.
ಬ್ಯಾಡ ಕಣಪ್ಪ.
ಸ್ವಲ್ಪ ಬೆಲ್ಲನ
ಅವ್ರಿಗೆ ಕೊಡ್ರಿ, ಅವ್ರಿಗೆ ಕೊಡು.
ಅವ್ರಿಗೆ ಕೊಡು. ಪಲಾರ ಎಲ್ಲ ಹಾಕೊಡು.
ಜಾಸ್ತಿ ಕೊಡ್ಬೇಡ್ರಿ.
ಒಂದ್ ಸ್ವಲ್ಪ ಕೊಡು.
ಕಡ್ಲೆಕಾಯಿ ಇದು ಎಲ್ಲ ಕೊಡವ ಪಲಾರ ಒಂಚೂರು.
ಬೇಡ ಬೇಡ.
ಹಂಗೆ ಕೊಟ್ಟು ಕಳ್ಸಿರ.
ಬಿಡ್ರಿ.
ತಗೊಳ್ರಿ ಪೂಜೆ. ಕರ್ಪೂರ ಒಂದು ಸ್ವಲ್ಪ ಇದೆ.
ಹೂ ಕೊಡಿ ಸ್ವಾಮಿ.
ಹೋಗು, ನೀನ್ ಹೋಗು.
ಇವ್ರನ್ನ ತಕೊಂಡು
ಹೋಗಪ್ಪ. ಕಾಲು.
ಹೂವು ತಕೊಂಡು ಎರಡು ಒಂದು
ಹ್ಮ್.
ಹೂವು ಹಾಕು.
ಇಲ್ಲ ಇಲ್ಲ, ಮುಂದಕ್ಕೆ ಬಂದು ಸ್ವಲ್ಪ ಸ್ವಲ್ಪ.
ಒಂದ್ ಸ್ವಲ್ಪ ತಗೊಳ್ಳಿ, ಹಂಗೆ ಕೈ ಇದ್ರಲ್ಲೇ ತಗೊಳ್ಳಿ.
ಅಷ್ಟೊಂದು ಕೊಟ್ರೆ ಅವರು ಎದಳಕಾಲ ನೋಡಿ.
ನಿಮ್ಗೆ ಎಷ್ಟು ಬೇಕಷ್ಟು ತಗೊಳ್ಳಿ.
ಈ ಕಡೆಗೆ ಬರ್ಲ ಶ್ರೀ, ಬಾ ಈ ಕಡೆ ಶ್ರೀ.
ವಿಲಾಳಿ ವೀರ ವೀರಮಣಿಕಂಠ, ವೀರವರದ ಸ್ವಾಮಿ ಅಯ್ಯಪ್ಪ.
ಅಯ್ಯಪ್ಪ. ಅಯ್ಯಪ್ಪ. ಅಯ್ಯಪ್ಪ. ಸ್ವಾಮಿ.
ಸ್ವಾಮಿಯಪ್ಪ.
ಅಯ್ಯಪ್ಪ.
ಶರಣಮಪ್ಪ.
ಅಯ್ಯಪ್ಪ.
ಹೊರಟಿರುವಪ್ಪ.
ಅಯ್ಯಪ್ಪ.
ಕರ್ಕೊಳ್ಳಪ್ಪ.
ಅಯ್ಯಪ್ಪ.
ಸ್ವಾಮಿಯೇ.
ಅಯ್ಯಪ್ಪ.
ಅಯ್ಯಪ್ಪ.
ಸ್ವಾಮಿ.
ಸ್ವಾಮಿಯೇ.
ಅಯ್ಯಪ್ಪ.
ಅಯ್ಯಪ್ಪ.
ಸ್ವಾಮಿ.
ವಿಷ್ಣು, ಅಣ್ಣ ವಿಷ್ಣು.
ಸ್ವಾಮಿಯಪ್ಪ.
ಅಯ್ಯಪ್ಪ.
ವಿಷ್ಣು, ಎದಳ ಮೇಲೆ,
ಶರಣಮಪ್ಪ.
ಅಯ್ಯಪ್ಪ.
ಎದಳ ಮೇಲೆ.
ಸ್ವಾಮಿ ಬಾಲಕಿ ತೆಗ್ಬೇಕು ಒಳದು ಒಂದು ರೌಂಡ್ ನೋಡಿ.
ಅತ್ತ ಸೈಡಿಗೆ ಕರ್ಕೊಳ್ಳಿ ಸ್ವಾಮಿ.
ಓಂ ಶ್ರೀ ಸ್ವಾಮಿಯೇ. ಓಂ ಶ್ರೀ ಸ್ವಾಮಿಯೇ.
ಶರಣಮಯ್ಯಪ್ಪ. ಶರಣಮಯ್ಯಪ್ಪ.
ಸ್ವಾಮಿಯೇ. ಓಂ ಶ್ರೀ ಸ್ವಾಮಿಯೇ.
ಇನ್ನು ನಮ್ಮ ಅಪ್ಪ ಅಮ್ಮಂಗೆ ಪಾದ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಹೊರಟ್ರು ಸ್ವಾಮಿಗಳು. ಅವರು ವಾಪಸ್ ಬರೋದಿಲ್ಲ, ಶಬರಿಮಲೆಗೆ ಹೋಗ್ಬಿಟ್ಟೆ ಇಲ್ಲಿ ನಮ್ಮ ಮನೆಗೆ ಬರೋದು. ಅಲ್ಲಿಂದ ನಾವು ಮನೆಗೆ ಬಂದು ಪೂಜೆ ಎಲ್ಲ ಮುಗಿಸ್ಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಇನ್ನು ಸಂಜೆ ಹಂಗೆ ಅಲ್ಲಿ ದೇವಸ್ಥಾನದ ಹತ್ರ ಊಟ ಮಾಡಿಸಿದ್ರು. ಅಲ್ಲಿಗೆ ಹೋಗಿ ನಾವು ಎಲ್ಲ ಊಟ ಮಾಡಿಕೊಂಡು ಬಂದು ನನ್ನ ಮಗನ ಫೇವ್ರೇಟ್ ಪಾಯಸನೂ ಸಹ ಮಾಡಿದರು. ನನ್ನ ಮಗನೂ ಚೆನ್ನಾಗಿ ಊಟ ಮಾಡ್ದ. ಅಲ್ಲಿ ನಿಮ್ಮೂರುಗಳಲ್ಲಿ ಅಥವಾ ನಿಮ್ಮ ಮನೆಗಳಲ್ಲಿ ಏ ಶಬರಿಮಲೆಗೆ ಹೋದರೆ ಯಾವ ರೀತಿ ಪಾದ ಪೂಜೆ ಮಾಡ್ತಾರೆ ಅಂತ ಕಮೆಂಟಲ್ಲಿ ತಿಳಿಸಿ. ಇಲ್ಲಿಗೆ ನನ್ನ ವೀಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you for watching. Next ವ್ಲಾಗಲ್ಲಿ ಸಿಗ್ತೀನಿ. ಹಾಗೆ ಯಾರೆಲ್ಲ ನನ್ನ ವೀಡಿಯೋ ನೋಡಿದ್ರಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you, bye bye.